ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ Manglore special chicken saru ಹಾಗೆಯೇ Pundiಯನ್ನು ಕುಚ್ಚಲಕ್ಕಿಯಿಂದ ಯಾವ ರೀತಿ ಮಾಡೋದಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಇದು ನಮ್ಮ ಮಂಗಳೂರಲ್ಲಿ ಎಲ್ಲರ ಮನೆಯಲ್ಲಿ ಮಾಡುವಂತಹ ಒಂದು ಒಳ್ಳೆಯ ರೆಸಿಪಿ ಅಂತ ಹೇಳಬಹುದು ಸ್ನೇಹಿತರೆ. ಈಸಿಯಾಗಿ ಕ್ವಿಕ್ಕಾಗಿ ಹೇಗೆ ಮಾಡೋದಂತ ನಿಮಗೆ ತಿಳಿಸ್ತೇನೆ. ಇಲ್ಲಿ ನಾವೊಂದು ಪ್ಯಾನನ್ನು ಬಿಸಿಯಾಗಿ ಬಿಸಿಯಾಗಲಿಕ್ಕೆ ಇಡಬೇಕು. ಬಿಸಿಯಾದಂಥ ಪ್ಯಾನಿಗೆ ನಾನು ಇಲ್ಲಿ ನನ್ನ ಕೈಯ ಇಡೀ ಮುಷ್ಟಿ ಆಗುವಷ್ಟು ಒಂದು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೇನೆ. ಹಾಗೆಯೇ ಅರ್ಧ ಇಡೀ ಮುಷ್ಟಿ ಆಗುವಷ್ಟು ಪುದೀನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಇಲ್ಲಿ ನಾನು ಫ್ರೈ ಮಾಡ್ತಾ ಇದ್ದೇನೆ. ಫ್ರೈ ಮಾಡುವಾಗ ನಾವು ಎಣ್ಣೆಯನ್ನು ಹಾಕಬಾರ್ದು, ಡ್ರೈ ಆಗಿ ನಾವು ಫ್ರೈ ಮಾಡಬೇಕು. ಅದರಲ್ಲಿದ್ದಂತಹ ಹಸಿ ವಾಸನೆ ಹೋಗುವವರೆಗೆ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಗ್ಯಾಸನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನಾವು ಫ್ರೈ ಮಾಡಬೇಕು. ಹಾಗೆಯೇ ಸ್ವಲ್ಪ ಫ್ರೈ ಆದ ನಂತರ ಇಲ್ಲಿ ನಾನು ಮೂರು ಹಸಿಮೆಣಸಿನಕಾಯಿಯನ್ನು ಹಾಕ್ತಾ ಇದ್ದೇನೆ. ಅದನ್ನು ಕೂಡ ಹಾಗೆಯೇ ಚೆನ್ನಾಗಿ ನಾವು ಫ್ರೈ ಮಾಡಬೇಕು. ಒಳ್ಳೆಯ ಒಂದು ಏನು ಅದರಲ್ಲಿರುವಂತಹ ಹಸಿ ವಾಸನೆ ಹೋಗುವವರೆಗೆ ಚೆನ್ನಾಗಿ ನಾವು ಫ್ರೈ ಮಾಡಬೇಕು ಸ್ನೇಹಿತರೆ. ಇಷ್ಟೆಲ್ಲ ಫ್ರೈ ಮಾಡಿದ ನಂತರ ನಾವು ಗ್ಯಾಸ್ ಆಫ್ ಮಾಡಿ ಇದನ್ನು ನಾವು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಬೇಕು. ಹಾಗೆಯೇ ಅದೇ ಪಾತ್ರೆಗೆ ನಾವು ಏನು ಎಣ್ಣೆಯನ್ನು ಹಾಕಬೇಕು. ಇಲ್ಲಿ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿದ್ದೇನೆ, ತೆಂಗಿನ ಎಣ್ಣೆಯನ್ನು. ಅಲ್ಲಿ ನಾನು ಒಂದು ಮೂರು ಗೆಡ್ಡೆ ಈರುಳ್ಳಿಯನ್ನು ಹಾಕಿದ್ದೇನೆ, ದಪ್ಪನೆಯಾಗಿ ಕಟ್ ಮಾಡಿದ್ದು. ಹಾಗೆಯೇ ಒಂದು ಇಡೀ ಗೆಡ್ಡೆ ಬೆಳ್ಳುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ದೇನೆ. ಇಲ್ಲಿ ನಾವು ಕಲರ್ ಚೇಂಜ್ ಆಗುವವರೆಗೆ ನಾವು ಫ್ರೈ ಮಾಡಬೇಕು. ಚೆನ್ನಾಗಿ ಏನು ಫ್ರೈ ಆದ ನಂತರ ಅದನ್ನು ಬೇರೆ ಪಾತ್ರೆಗೆ ನಾವು ಟ್ರಾನ್ಸ್ಫರ್ ಮಾಡಬೇಕು. ಹಾಗೆಯೇ ಮತ್ತೆ ನಾನು ಅದೇ ಬಾಣಲೆಗೆ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ಸರಿಸುಮಾರು ನಾನು ಎರಡು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿದ್ದೇನೆ. ಎಣ್ಣೆಯನ್ನು ಹಾಕಿದ ನಂತರ ನಾನಿಲ್ಲಿ ಗರಂ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ಅಂದರೆ ಸ್ವಲ್ಪ ಚಕ್ಕೆ, ಆಮೇಲೆ ಸ್ವಲ್ಪ ಲವಂಗ, ಒಂಚೂರು ಚೂರು ಎರಡು ಎರಡು ಲವಂಗ, ಒಂದು ಅರ್ಧ ಇಂಚು ಚಕ್ಕೆ, ಒಂದು ಪಲಾವ್ ಎಲೆ, ಹಾಗೆಯೇ ಹತ್ತರಿಂದ ಹದಿನೈದು ಕಾಳು ಕರಿಮೆಣಸು, ಹಾಗೆಯೇ ಒಂದು ಹತ್ತು ಕಾಳು ಮೆಂತ್ಯ, ಇದನ್ನೆಲ್ಲ ನಾವು ಲೋ ಫ್ಲೇಮಲ್ಲಿಟ್ಟು ಹುರಿಬೇಕು ಸ್ನೇಹಿತರೆ. ಲೋ ಫ್ಲೇಮಲ್ಲಿಟ್ಟು ಹುರಿತಾ ಇರಬೇಕು. ಹೈ ಫ್ಲೇಮ್ ಆಗಿರ್ಬೋದು ಅಥವಾ ಮೀಡಿಯಮ್ ಫ್ಲೇಮೆಲ್ಲ ಇಡಬೇಡಿ, ಬೇಗನೆ ಅದು ಸೀದು ಹೋಗ್ತದೆ. ಅದಕ್ಕೋಸ್ಕರ ಆದ ನಂತರ ಇಲ್ಲಿ ನಾನು ಒಂದು ಕಲ್ಲರಿಗೋಸ್ಕರ ಹತ್ತು ಬ್ಯಾಡಗೆ ಮೆಣಸನ್ನು ತಗೊಂಡಿದ್ದೇನೆ. ಬ್ಯಾಡಗೆ ಮೆಣಸನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಬ್ಯಾಡಗೆ ಮೆಣಸು ಫ್ರೈ ಆಗ್ತಾ ಇದ್ದಾಗೇನೆ ಅದು ಉಬ್ಬಿದಾಗೆ ಆಗ್ತದೆ. ಅಲ್ಲಿವರೆಗೆ ನಾವು ಫ್ರೈ ಮಾಡ್ತಾ ಹೋಗಬೇಕು. ನೋಡಿ, ಈ ರೀತಿಯಾಗಿ ಉಬ್ತದೆ. ಉಬ್ಬಿದ ನಂತರ ನಾನಿಲ್ಲಿ ಸುಮಾರು ನಾಲ್ಕು ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ ಹಾಗೆಯೇ ಎರಡು ಟೇಬಲ್ ಸ್ಪೂನ್ ಜೀರಿಗೆಯನ್ನು ಹಾಕಿದ್ದೇನೆ. ಹಾಕಿದ ಹಾಕಿದ ನಂತರ ನಾವು ಚೆನ್ನಾಗಿ ಫ್ರೈ ಮಾಡಬೇಕು ಸ್ನೇಹಿತರೆ. ಇಲ್ಲಿ ನಮಗೆ ಕೊತ್ತಂಬರಿ ಬೀಜ ಮೇನ್ ಹಾಕಲೇಬೇಕು, ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಇಲ್ಲ ನೀವು ಪೌಡರ್ ಹಾಕೋದಾದರೆ ಇದನ್ನು ನಾವು ಮಿಕ್ಸಿಯಲ್ಲಿ ರುಬ್ತೀವಿ ನೋಡಿ, ಆವಾಗ ನೀವು ಹಾಕಿ ಅದನ್ನು ಫ್ರೈ ಮಾಡುವಂಥ ಅವಶ್ಯಕತೆ ಇರುವುದಿಲ್ಲ. ಹಾಗೆಯೇ ಇಲ್ಲಿ ನಾನು ಒಂದು ಕಡ್ಡಿ ಕರಿಬೇವನ್ನು ಹಾಕಿ ಒಳ್ಳೆ ಫ್ರೈ ಮಾಡ್ತಾ ಇದ್ದೇನೆ. ಒಂದು ಒಳ್ಳೆ ಘಮ ಬರ್ತದೆ ಸ್ನೇಹಿತರೆ. ಇಷ್ಟೆಲ್ಲ ಫ್ರೈ ಆದ ನಂತರ ಇಲ್ಲಿ ನಾನು ತೆಂಗಿನಕಾಯಿಯನ್ನು ತೆಂಗಿನಕಾಯಿಯ ತುರಿ ಉಂಟು ನೋಡಿ, ಅದನ್ನು ಫ್ರೈ ಮಾಡ್ತಾ ಇದ್ದೇನೆ.
ಇಲ್ಲಿ ನಾನು ಇಡೀ ಒಂದು ತೆಂಗಿನಕಾಯಿಯನ್ನು ತಕ್ಕೊಂಡು, ಅಂದರೆ ಎರಡು ಹೋಲ್ ಇರ್ತದೆ ನೋಡಿ, ಅದನ್ನು ಕಂಪ್ಲೀಟಾಗಿ ತುರಿದು ಅದನ್ನು ನಾನಿಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಚಿಟಿಕೆ ಅರಶಿನ ಹಾಗೆಯೇ ಒಂದು ಕಡ್ಡಿ ಕರಿಬೇವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ. ಎಲ್ಲಿವರೆಗೆ ನಾವು ಫ್ರೈ ಮಾಡಬೇಕಂತ ಹೇಳಿದರೆ, ಆ ವೈಟ್ ಇದ್ದಂತಹ ತೆಂಗಿನಕಾಯಿ ಕಲರ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೆ ನಾವು ಫ್ರೈ ಮಾಡ್ತಾ ಇರಬೇಕು. ಫ್ರೈ ಆಗ್ತಾ ಇದ್ದಾಗೇ ನಾವು ಅದನ್ನು ಸ್ವಲ್ಪ ಪ್ರೆಸ್ ಮಾಡಿ ನೋಡಬೇಕು. ಆವಾಗ ಪ್ರೆಸ್ ಮಾಡಿದಾಗ ಎಣ್ಣೆ ಟೈಪು ಬಂದರೆ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಇಲ್ಲ ಅದರಲ್ಲಿ ಹಾಲಿನ ಥರ ಬಂದರೆ ಅದು ಫ್ರೈ ಆಗಲಿಲ್ಲ, ಇನ್ನೂ ಫ್ರೈ ಮಾಡಬೇಕು ಅಂತ ಅರ್ಥ. ಸ್ನೇಹಿತರೆ, ಸ್ವಲ್ಪ ನೀವು ಫ್ರೈ ಮಾಡ್ತಾ ಹೋದಾಗೇ ಕಲರ್ ಚೇಂಜ್ ಆಗ್ತದೆ. ಆವಾಗ ನೀವು ಸ್ವಲ್ಪ ನಿಮ್ಮ ಕೈಯಲ್ಲಿ ನೀವು ಪ್ರೆಸ್ ಮಾಡಿ ನೋಡಿ, ಆವಾಗ ನಿಮಗೆ ಆಯಿಲ್ ಟೈಪ್ ಬರ್ತದೆ. ಆವಾಗ ನೀವು ಗ್ಯಾಸನ್ನು ಆಫ್ ಮಾಡಿ ಬಿಡಿ, ಇಲ್ಲ ಅಂದರೆ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಮೆಥಡ್ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ಎಲ್ಲದಕ್ಕಿಂತಲೂ ಇದು ತುಂಬ ಇಂಪಾರ್ಟೆಂಟು. ಹಸಿ ಹಸಿ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಚೂರು ಬರೋದಿಲ್ಲ. ಹಾಗಾಗಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ಫ್ರೈ ಮಾಡಬೇಕು. ಹಾಗೆಯೇ ತೆಂಗಿನಕಾಯಿ ತುರಿಯನ್ನು ನಾವು ಫ್ರೈ ಮಾಡುವಾಗ ಏನು ಕೈಯಲ್ಲಿ ನಾವು ಫ್ರೈ ಮಾಡ್ತಾ ಇರಬೇಕು ಒಂದು ಸ್ಪೂನ್ನ ಸಹಾಯದಿಂದ. ಇಲ್ಲ ಅಂದರೆ ಅದು ಸೀದು ಹೋಗ್ತದೆ. ಸೀದು ಹೋದರೆ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾವು ಅದನ್ನು ಏನು ಫ್ರೈ ಮಾಡ್ತಾನೇ ಇರಬೇಕು. ಹೈ ಫ್ಲೇಮಲ್ಲಿ ಇಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ನಾನಿಲ್ಲಿ ಹೈ ಫ್ಲೇಮಲ್ಲಿ ಇಟ್ಟೆ ನಾನು ಫ್ರೈ ಮಾಡೋದು. ಇದೊಂದು ಮೆಥಡ್ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ, ಒಂದು ನೆನಪಲ್ಲಿರಲಿ. ಈ ರೀತಿಯಾಗಿ ರೋಸ್ಟ್ ಆಗೋವರೆಗೆ ನೀವು ಫ್ರೈ ಮಾಡಬೇಕು. ಇಷ್ಟೆಲ್ಲ ಫ್ರೈ ಮಾಡಿದ ನಂತರ ನಾವು ಇಲ್ಲಿವರೆಗೆ ಏನನ್ನೆಲ್ಲ ಫ್ರೈ ಮಾಡಿದ್ವಿ, ಏನು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆಯೇ ಕೊತ್ತಂಬರಿ ಬೀಜ, ಉದ್ದ ಮೆಣಸು, ಇದನ್ನೆಲ್ಲ ನಾವು ಫ್ರೈ ಮಾಡಿದ್ದೇವೆ ನೋಡಿ. ಅದನ್ನೆಲ್ಲ ಒಂದೇ ಪಾತ್ರೆಗೆ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಗ್ಯಾಸ್ ಆಫ್ ಮಾಡಬೇಕು, ಒಳ್ಳೆ ಮಿಕ್ಸ್ ಕೊಡಬೇಕು. ಮಿಕ್ಸ್ ಅಂದರೆ ಅದು ಮಿಕ್ಸ್ ಕೊಟ್ಟ ನಂತರ ಅದನ್ನು ನಾವು ತಣ್ಣಗೆ ಆಗಲಿಕ್ಕೆ ಬಿಡಬೇಕು. ಇವಾಗಲೇ ಮಿಕ್ಸಿಗೆ ಹಾಕಬೇಡಿ, ನಿಮ್ಮ ಮನೇಲಿ ಇವತ್ತೇ ದೀಪಾವಳಿ ಆದೀತು, ಅದಕ್ಕೋಸ್ಕರ ಅದು ಕಂಪ್ಲೀಟ್ ತಣ್ಣಗಾಗಲಿಕ್ಕೆ ಬಿಡಬೇಕು. ಕಂಪ್ಲೀಟ್ ತಣ್ಣಗೆ ಆದ ನಂತರ ನಾವು ಮಿಕ್ಸಿ ಜಾರಿಗೆ ನೀರು ಹಾಕಿ ನಾವು ಮಾಮೂಲಿ ಹೇಗೆ ರುಬ್ತೀವಿ ನೋಡಿ, ಆ ರೀತಿ ರುಬ್ಬಿದರೆ ಆಯಿತು ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಇವಾಗ ನಾವು ಒಗ್ಗರಣೆ ಇಡುವ. ನಾನಿಲ್ಲಿ ಒಂದು ಕುಕ್ಕರನ್ನು ತಗೊಂಡಿದ್ದೇನೆ. ನೀವು ಯಾವ ಪಾತ್ರೆಯನ್ನು ಬೇಕಾದರೂ ತಗೊಳ್ಬೋದು. ನಾನಿಲ್ಲಿ ಕುಕ್ಕರನ್ನು ತಗೊಂಡು ಸುಮಾರು ನಾನಿಲ್ಲಿ ಐದು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿದ್ದೇನೆ. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡಿದ್ದೇನೆ, ಕೊಕೊನಟ್ ಆಯಿಲ್. ಇಲ್ಲ ಅಂದರೆ ನೀವು ಸನ್ಫ್ಲವರ್ ಯೂಸ್ ಮಾಡ್ಬೋದು. ಅದು ಬಿಟ್ಟು ಬೇರೆ ಯಾವ ಎಣ್ಣೆಯನ್ನು ಕೂಡ ನೀವು ಯೂಸ್ ಮಾಡಬಾರ್ದು, ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ ಸ್ನೇಹಿತರೆ. ಎಣ್ಣೆಯನ್ನು ಕಾಯಲಿಕ್ಕೆ ಬಿಡಬೇಕು. ಕಾ ಎಣ್ಣೆ ಚೆನ್ನಾಗಿ ಕಾದ ನಂತರ ಸ್ನೇಹಿತರೆ, ಇಲ್ಲೊಂದು ನಿಮಗೆ ಬೇಕಿದ್ದರೆ ತುಪ್ಪ ಆ್ಯಡ್ ಮಾಡಬಹುದು, ಒಂದು ಎರಡು ಟೇಬಲ್ ಸ್ಪೂನ್ ತುಪ್ಪ ಆ್ಯಡ್ ಮಾಡಬಹುದು. ನಾನು ಮಾಡಲಿಲ್ಲ, ಎಣ್ಣೆ ಮಾತ್ರ ಹಾಕಿದ್ದೇನೆ. ನಿಮಗೆ ಬೇಕು ಅನ್ನುವ ಹಾಗಿದ್ರೆ ಮಾಡಬಹುದು. ಹಾಗೆಯೇ ಎಣ್ಣೆ ಬಿಸಿ ಆದ ನಂತರ ನಾನಿಲ್ಲಿ ಗರಂ ಮಸಾಲ ಅಂದರೆ ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆಯೇ ಪಲಾವ್ ಎಲೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ. ಹಾಗೆಯೇ ಒಂದು ಟೇಬಲ್ ಸ್ಪೂನ್ ಸಾಸಿವೆ, ಹಾಗೆಯೇ ಒಂದು ಮೂರು ಬೆಳ್ಳುಳ್ಳಿ, ಜಜ್ಜಿದಂತಹ ಬೆಳ್ಳುಳ್ಳಿ, ಒಂದು ಏನು ಎಸಳು ಅಂದರೆ ಒಂದು ಕಡ್ಡಿ ಬರ್ತದೆ ನೋಡಿ, ಆ ಕಡ್ಡಿಯಲ್ಲಿರುವಂತಹ ಎಲೆ ಕರಿಬೇವನ್ನು ಹಾಕಿ ಒಂದು ಒಳ್ಳೆಯ ಫ್ರೈಯನ್ನು ಕೊಡ್ ಮಾಡ್ತಾ ಇದ್ದೇನೆ. ಫ್ರೈ ಮಾಡಬೇಕು, ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ನಾವು ಫ್ರೈ ಮಾಡಬೇಕು. ಫ್ರೈ ಮಾಡ್ತಾ ಇದ್ದಾಗ ಒಂದು ಒಳ್ಳೆ ಘಮ ಬರ್ತದೆ ಸ್ನೇಹಿತರೆ. ಒಳ್ಳೆ ಘಮ ಅಂತ ಹೇಳಿದರೆ ಒಂದು ಒಳ್ಳೆ ಪರಿಮಳ ಬರ್ತದೆ. ಅಂದರೆ ಗರಂ ಮಸಾಲದಾಗಿರ್ಬೋದು, ಕರಿಬೇವಿದ್ದು, ಬೆಳ್ಳುಳ್ಳಿದ್ದು ಒಳ್ಳೆ ಒಂದು ಫ್ಲೇವರ್ ಬರ್ತದೆ. ಆದ ನಂತರ ಇಲ್ಲಿ ನಾನು ಮೀಡಿಯಮ್ ಗಾತ್ರದ ಎರಡು ಈರುಳ್ಳಿಯನ್ನು ಸ್ಲೈಸಾಗಿ ತೆಳುವಾಗಿ ನಾನು ಕಟ್ ಮಾಡಿ ಇಲ್ಲಿ ಹಾಕಿದ್ದೇನೆ. ಚೆನ್ನಾಗಿ ಫ್ರೈ ಮಾಡಬೇಕು. ಎಲ್ಲಿವರೆಗೆ ಅಂತ ಹೇಳಿದರೆ ಈರುಳ್ಳಿಯ ಬಣ್ಣ ಚೇಂಜ್ ಆಗಬೇಕು, ಅಂದರೆ ಬ್ರೌನ್ ಕಲರ್ ಬರುವವರೆಗೆ ನೀವು ಫ್ರೈ ಮಾಡ್ತಾ ಇರಬೇಕು. ನೋಡಿ, ಈ ರೀತಿಯಾಗಿ ಕಲರ್ ಚೇಂಜ್ ಆಗಬೇಕು. ಸ್ವಲ್ಪ ಅಂದರೆ ಸ್ವಲ್ಪ ಅದು ಫ್ರೈ ಆಗಲಿಕ್ಕೆ ಟೈಮ್ ತಗೊಳ್ತದೆ, ಒಂದು ಎರಡು ಮೂರು ನಿಮಿಷ ಟೈಮ್ ತಗೊಳ್ತದೆ ಮೀಡಿಯಮ್ ಫ್ಲೇಮಲ್ಲಿ ನಾವು ಫ್ರೈ ಮಾಡುವಾಗ. ಸ್ವಲ್ಪ ಆಗಾಗ ತಾನೇ ನಾವು ಒಂದು ಕೈ ಆಡಿಸಿದ್ರೆ ಆಯಿತು. ಚೆನ್ನಾಗಿ ಕಲರ್ ಚೇಂಜ್ ಆದ ನಂತರ ನಾವು ಏನೀಗ ಚಿಕನ್ ತಂದಿದ್ದೇವೆ, ನಾನಿಲ್ಲಿ ಒಂದೂವರೆ ಕೆ ಜಿ ಚಿಕನ್ ಸಾಂಬಾರು ಮಾಡ್ತಾ ಇದ್ದೇನೆ. ಚೆನ್ನಾಗಿ ತೊಳ್ಕೊಂಡು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡಿ ತೊಳೆದ ತೊಳೆದಿಟ್ಟಂತಹ ಚಿಕನನ್ನು ಇಲ್ಲಿ ನಾನು ಹಾಕ್ತಾ ಇದ್ದೇನೆ. ಹಾಕಿದ ನಂತರ ಇಲ್ಲಿ ನಾವು ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಇಲ್ಲಿ ನಾವು ಚಿಕನ್ ಹಾಕಿದ ನಂತರ ಒಂದು ಡ್ರಾಪ್ ಕೂಡ ನಾವು ನೀರನ್ನು ಹಾಕಬಾರ್ದು. ನೀರು ಹಾಕಿದರೆ ಟೇಸ್ಟ್ ಒಂಚೂರು ಚೆನ್ನಾಗಿ ಬರೋದಿಲ್ಲ ಸ್ನೇಹಿತರೆ. ಒಂದು ಇದೇ ಮಸಾಲೆಯನ್ನು ನೀವು ಒಂದು ಕೆ ಜಿಗೆ ಕೂಡ ಮಾಡ್ಬೋದು. ಅದರಲ್ಲಿ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಿ ನಾನು ಹೇಳಿದಂಥ ಕ್ವಾಂಟಿಟಿ. ಬಟ್ ನಾನಿಲ್ಲಿ ಒಂದೂವರೆ ಕೆ ಜಿ ಚಿಕನ್ಗೆ ಆಗುವಷ್ಟು ನಾನು ಕ್ವಾಂಟಿಟಿಯಲ್ಲಿ ಮಸಾಲೆ ಪದಾರ್ಥಗಳನ್ನು ಹೇಳಿದ್ದು. ಇಲ್ಲ ನೀವು ಸ್ವಲ್ಪ ಜಾಸ್ತಿ ಎರಡು ಕೆ ಜಿ ಮಾಡ್ತೀರಿ ಅನ್ನುವಾಗಿದ್ರೆ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕಿ ಸ್ನೇಹಿತರೆ. ನಾವು ಏನು ಒಗ್ಗರಣೆ ಇಟ್ಟಿರ್ತೀವಿ ನೋಡಿ, ಅದನ್ನು ನಾವು ಚಿಕನ್ ಜೊತೆ ಒಂದು ಒಳ್ಳೆಯ ಮಿಕ್ಸಪ್ ಕೊಡಬೇಕು ಸ್ನೇಹಿತರೆ. ಒಳ್ಳೆ ಮಿಕ್ಸ್ ಕೊಡಬೇಕು. ಕೊಟ್ಟ ನಂತರ ಒಂದು ನಾವು ಏನು ಮಾಡಬೇಕಂತ ಹೇಳಿದರೆ ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಪುಡಿಯನ್ನು ಹಾಕಬೇಕು. ಇದು ಚಿಕನ್ ತುಂಬ ಸ್ಮೆಲ್ ಇರ್ತದೆ ನೋಡಿ, ಅದಕ್ಕೋಸ್ಕರ ಹಾಕೋದು, ಸ್ವಲ್ಪ ಜಾಸ್ತಿ ಹಾಕಿ. ಹಾಗೆಯೇ ನಾನಿಲ್ಲಿ ಒಂದು ನಿಂಬೆಹಣ್ಣು, ಇಡೀ ನಿಂಬೆಹಣ್ಣನ್ನು ಹಾಕ್ತಾ ಇದ್ದೇನೆ. ಅದರಲ್ಲಿದ್ದಂತಹ ಬೀಜವನ್ನೆಲ್ಲ ತೆಗೆದು ನಾನು ಒಂದು ಲಿಂಬೆಹಣ್ಣಿನ ರಸವನ್ನು ಹಾಕ್ತಾ ಇದ್ದೇನೆ. ಆಮೇಲೆ ಇಲ್ಲಿ ನಾನು ಚೆನ್ನಾಗಿ ಹಣ್ಣಾದಂತಹ ಎರಡು ಟೊಮೆಟೊವನ್ನು ತಗೊಂಡಿದ್ದೇನೆ. ಹಣ್ಣಾದಂತಹ ಟೊಮೆಟೊ ಹಾಕಬೇಕು, ಆವಾಗ ಟೇಸ್ಟು ತುಂಬ ಚೆನ್ನಾಗಿ ಬರ್ತದೆ. ಲಿಂಬೆಹಣ್ಣಿನ ರಸವನ್ನು ಹಾಕಲೇಬೇಕು ಸ್ನೇಹಿತರೆ, ಇಲ್ಲಾಂದರೆ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುವುದಿಲ್ಲ. ಟೊಮೆಟೊ ಕೂಡ ಹಾಕಲೇಬೇಕು, ಇದು ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಹಾಗೆಯೇ ಟೊಮೆಟೊ ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ನಾನಿಲ್ಲಿ ಕಲ್ಲುಪ್ಪನ್ನು ಹಾಕಿದ್ದೇನೆ. ನೀವು ಮನೆಯಲ್ಲಿ ಯಾವ ಉಪ್ಪನ್ನು ಹಾಕ್ತೀರಿ ಅದೇ ಉಪ್ಪನ್ನು ಹಾಕಿ. ಹಾಗೆಯೇ ನೀವು ಮನೆಯಲ್ಲಿ ಎಷ್ಟು ರುಚಿಗೆ ಉಪ್ಪನ್ನು ಹಾಕ್ತೀರ ಅಷ್ಟು ಉಪ್ಪನ್ನು ಹಾಕಿ. ಇಷ್ಟೆಲ್ಲ ಹಾಕಿದ ನಂತರ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು ಸ್ನೇಹಿತರೆ. ಒಳ್ಳೆ ಮಿಕ್ಸ್ ಅಂತ ಹೇಳಿದರೆ ನಾವು ಏನು ಟೊಮೆಟೊ, ಈರುಳ್ಳಿ, ಚಿಕನ್, ಒಗ್ಗರಣೆ ಎಲ್ಲ ಒಂದಕ್ಕೊಂದು ಹೊಂದ್ಕೊಳ್ಬೇಕು. ಹೈ ಫ್ಲೇಮಲ್ಲಿಟ್ಟು ನೀವು ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು ಸ್ನೇಹಿತರೆ. ಒಳ್ಳೆ ಮಿಕ್ಸ್ ಕೊಟ್ಟು ನೀವು ಬಾಯಿ ಮುಚ್ಚಾಳ ಮುಚ್ಚಿ ಅದರಲ್ಲಿ ಚಿಕನ್ನೇ ನೀರು ಬಿಡಬೇಕು, ಅಲ್ಲಿವರೆಗೆ ನೀವು ಬೇಯಿಸಬೇಕು ಸ್ನೇಹಿತರೆ. ನೀವು ಯಾವುದೇ ಕಾರಣಕ್ಕೂ ನೀರನ್ನು ಹಾಕಬೇಡಿ, ತಳ ಹಿಡಿಯುವುದಿಲ್ಲ ಇದು.
ಏನು ಬೇಗ ಬೇಯುವಂತಹ ಚಿಕನ್, ನಮ್ಮ ಕಡೆ ಇದಕ್ಕೆ ಬಾಯ್ಲರ್ ಚಿಕನ್ ಅಂತ ಹೇಳ್ತಾರೆ, ಬೇಗ ಬೇಯ್ತದೆ. ಇದರಲ್ಲಿ ಇದಕ್ಕೆ ನಾವು ಕುಕ್ಕರಲ್ಲಿ ಸಿಟಿ ಬರಿಸಿದ್ರುಂಟಲ್ಲ, ಅದು ತುಂಬ ಸಾಫ್ಟ್ ಆಗ್ತದೆ. ಅದಕ್ಕೆ ಕುಕ್ಕರಲ್ಲಿ ಎಲ್ಲ ಸಿಟಿ ಬರಿಸೋದು ಬೇಡ, ಜಸ್ಟ್ ಒಂದು ಬಾಯಿ ಮುಚ್ಚಳ ಮುಚ್ಚಿ ಐದು ನಿಮಿಷಗಳ ಕಾಲ ಬಿಟ್ಟರೆ ಆಯಿತು. ಹಾಗೆಯೇ ಹತ್ತು ಎಸಳು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿಯನ್ನು ಜಜ್ಜಿ ಹಾಕ್ತಾ ಇದ್ದೇನೆ. ನೀರು ಹಾಕಲೇಬಾರ್ದು, ನೀರು ಹಾಕದೆ ಜಜ್ಜಬೇಕು. ಜಜ್ಜಿದ ಜಜ್ಜಿದಂತಹ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ನೋಡಿ ಸ್ನೇಹಿತರೆ, ನಾನು ಒಂಚೂರು ನೀರು ಹಾಕಲಿಲ್ಲ, ಆದರೂ ಚೆನ್ನಾಗಿ ಚಿಕನ್ ನೀರು ಬಿಟ್ಟಿದೆ. ಇವಾಗ ನಾವು ಏನು ಲಾಸ್ಟ್ ಸ್ಟೆಪ್ ಅಂದರೆ ಸ್ವಲ್ಪ ಒಂದು ಏನಾದ್ರ ಶುಂಠಿ ಮತ್ತು ಬೆಳ್ಳುಳ್ಳಿಯ ಹಸಿ ವಾಸನೆ ಹೋಗುವವರೆಗೆ ನಾವು ಒಂದು ಎರಡು ನಿಮಿಷ ನಾವು ಬೇಯಿಸಿದರೆ ಸಾಕು. ನಂತರ ನಾವು ರುಬ್ಬಿದಂತಹ ಮಸಾಲ ಹಾಕಬೇಕು. ಹಾಕಿದ ನಂತರ ನಮಗೆ ಎಷ್ಟು ತೆಳು ಬೇಕು ನೋಡಿ ಅಷ್ಟು ತೆಳು ಮಾಡಬೇಕು. ನಿಮ್ಮ ಮನೆಯಲ್ಲಿ ಯಾವ ರೀತಿ ತೆಳು ಇಡ್ತೀರಿ, ತುಂಬ ತೆಳು ಆದರೆ ತೆಳು ಅಥವಾ ಮೀಡಿಯಮ್ ದಪ್ಪ ಆದರೆ ಮೀಡಿಯಮ್ ದಪ್ಪ, ನಿಮ್ಮ ಮನೆಯಲ್ಲಿ ಯಾವ ರೀತಿ ಇಡ್ತೀರಿ ನೋಡಿ ಹಾಗೆ ಇಡಿ, ಏನು ಪ್ರಾಬ್ಲಮ್ ಇಲ್ಲ. ಇದು ದಪ್ಪ ಇಟ್ಟರು ಟೇಸ್ಟ್ ಚೆನ್ನಾಗಿರುತ್ತೆ, ಅದೇ ಟೇಸ್ಟ್. ತೆಳು ಮಾಡಿದರೂ ಅದೇ ಟೇಸ್ಟ್ ಸ್ನೇಹಿತರೆ, ಟೇಸ್ಟಲ್ಲಿ ಏನೂ ಚೇಂಜಸ್ ಇಲ್ಲ. ನಿಮ್ಮ ಮನೆಗೆ ಬೇಕಾದಾಗೆ ತೆಳು ಮಾಡ್ಕೊಳ್ಳಿ. ನಾನು ನೋಡಿ ಇಷ್ಟು ತೆಳುವನ್ನು ಮಾಡಿದ್ದೇನೆ. ಇದು ಇಷ್ಟು ತೆಳು ಅನ್ನಕ್ಕೂ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಾಗೆಯೇ ತಿಂಡಿ ತಿನ್ನಲಿಕ್ಕೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಸ್ನೇಹಿತರೆ. ಫೈನಲ್ ಇವಾಗ ನೀವು ಕುದಿ ಬರ್ತಾ ಉಂಟು, ಫಸ್ಟ್ ಕುದಿ ಬರ್ತಾ ಉಂಟು. ಇವಾಗ ನೀವು ಉಪ್ಪು ಸರಿಯಾಗಿ ಇದೆಯಾ ಇಲ್ವಾ ಅಂತ ಒಮ್ಮೆ ಕ್ರಾಸ್ ಚೆಕ್ ಮಾಡಿ. ಉಪ್ಪು ಸರಿ ಇದ್ದರೆ ಬೇಡ, ನನ್ನದರಲ್ಲಿ ಕರೆಕ್ಟಾಗಿದೆ. ನಿಮಗೆ ಬೇಕು ಅಂದರೆ ಈ ಸ್ಟೆಪ್ಪಲ್ಲಿ ಉಪ್ಪನ್ನು ಹಾಕ್ಬೋದು. ಹಾಗೆಯೇ ಖಾರ ಕಡಿಮೆ ಆಯಿತು ಅಂತ ಹೇಳಿ ಮೆಣಸಿನ ಪುಡಿಯನ್ನು ಹಾಕಬೇಡಿ, ಟೇಸ್ಟ್ ಹಾಳಾಗ್ತದೆ. ಮೆಣಸಿನ ಪುಡಿಯನ್ನು ಯಾವುದೇ ಕಾರಣಕ್ಕೂ ಹಾಕಬೇಡಿ ಸ್ನೇಹಿತರೆ, ಅಷ್ಟೇ ಸಾಕು. ನಾನು ಏನು ಕ್ವಾಂಟಿಟಿ ಹೇಳಿದೆ ಅಷ್ಟೇ ಸಾಕು, ಅದು ಮೀಡಿಯಮ್ ಖಾರ. ಹಾಗೆಯೇ ಸ್ನೇಹಿತರೆ ಫೈನಲಿ ಇಷ್ಟೆಲ್ಲ ಕುದಿ ಬಂತು, ಎಲ್ಲ ಕರೆಕ್ಟ್ ಆಗಿದೆ ಅಂದಾಗ ನಾವು ಸ್ವಲ್ಪ ಗ್ಯಾಸ್ ಆಫ್ ಮಾಡಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಇಷ್ಟೇ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಒಮ್ಮೆ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಹಾಗೆಯೇ ಇವತ್ತು ನಾನು ಅದರ ಜೊತೆ ಒಂದು ಒಳ್ಳೆ ಕಾಂಬಿನೇಷನ್ ಕುಚ್ಚಲಕ್ಕಿಯಿಂದ Pundi ಮಾಡ್ತಾ ಇದ್ದೇನೆ. ನಮ್ಮ ಮಂಗಳೂರಲ್ಲಿ ತುಂಬ ಫೇಮಸ್ ಸ್ನೇಹಿತರೆ, ತುಂಬ ಫೇಮಸ್. ಹಾಗೆಯೇ ಹೆಲ್ದಿ ಫುಡ್ ಏನು ಹೇಳ್ತಾರೆ, ನಮ್ಮ ಮಂಗಳೂರಲ್ಲಿ ಎಷ್ಟು ಫೇಮಸ್ ಅಂತ ಹೇಳಿದರೆ ಎಲ್ಲ ನಾನ್ ವೆಜ್ ಹೋಟೆಲ್ಗಳಲ್ಲೂ ಈ ಫುಡ್ಡು ಸಿಕ್ಕೇ ಸಿಗ್ತದೆ ಸ್ನೇಹಿತರೆ. ಅಷ್ಟು ಒಂದು ಫೇಮಸ್. ಅಂದರೆ ಕೋರಿ ರೊಟ್ಟಿ, ಕೋರಿ ಪುಂಡಿಗಸಿ, ಆ ರೀತಿಯಾದಂತಹ ಒಂದು ರೆಸಿಪಿ ತುಂಬ ಫೇಮಸ್. ಇವತ್ತು ನಾನು ಕುಚ್ಚಲಕ್ಕಿಯನ್ನು ನಾನು ಸುಮಾರು ಮಿನಿಮಮ್ ಅಂದರೂ ಆರು ಗಂಟೆಗಳ ಕಾಲ ನೆನೆಸಬೇಕು. ಇದಕ್ಕೆ ಕುಚ್ಚಲಕ್ಕಿ ಅಂತ ಹೇಳ್ತಾರೆ, ರೆಡ್ ರೈಸ್ ಅಂತ ಹೇಳ್ತಾರೆ. ಅಂದರೆ ನಾವು ಊಟ ಮಾಡುವಂತಹ ರೈಸ್. ನಮ್ಮ ಕರಾವಳಿ ಭಾಗದಲ್ಲಿ ಈ ರೈಸ್ ಬಗ್ಗೆ ಎಲ್ರಿಗೂ ಗೊತ್ತಿರುತ್ತೆ ಸ್ನೇಹಿತರೆ. ಇದು ಒಳ್ಳೆ ರೈಸ್, ತುಂಬ ಶುಗರೆಲ್ಲ ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ತಾರೆ ಈ ರೈಸಲ್ಲಿ. ನನಗೆ ಅಷ್ಟು ಪರ್ಫೆಕ್ಟ್ ಗೊತ್ತಿಲ್ಲ, ಬಟ್ ಹೇಳ್ತಾರೆ ಇದು ಒಳ್ಳೆ ರೈಸ್ ಅಂತ. ನಾವು ಇದನ್ನೇ ಡೈಲಿ ತಿನ್ನೋದು ಸ್ನೇಹಿತರೆ. ಇದನ್ನು ಆರರಿಂದ ಎಂಟು ಗಂಟೆಗಳ ಕಾಲ ನೆನೆಸಬೇಕು. ನೆನೆಸಿದ ನಂತರ ಅದು ಅಕ್ಕಿ ತುಂಬ ಸಾಫ್ಟ್ ಆಗ್ತದೆ. ಚೆನ್ನಾಗಿ ತೊಳೆಬೇಕು ನೋಡಿ, ನೀರು ಈ ಕಲರ್ ಬರ್ತದೆ. ಇದೆಲ್ಲ ಸುಮಾರು ಒಂದು ನೀವು ಆರರಿಂದ ಎಂಟು ಬಾರಿ ಒಂದು ಪದೇ ಪದೇ ನೀರು ಹಾಕಿ ತೊಳೆತಾ ಇರಬೇಕು. ತೊಳೆತಾ ಹೋದಾಗೇನೆ ನೀವು ಹೊಸ ನೀರು ಹಾಕಿದಾಗ ನೀರಿನ ಬಣ್ಣ ಏನಿರ್ತದೆ ನೋಡಿ, ಅದೇ ಬಣ್ಣ ಬರ್ತದೆ. ಆವಾಗ ನೀವು ಪರ್ಫೆಕ್ಟಾಗಿ ಆ ನೀರು ಚೆಲ್ಲಿ ಮಿಕ್ಸಿಯಲ್ಲಿ ರುಬ್ಬಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸಿಯಲ್ಲಿ ರುಬ್ಬಿ. ನಿಮಗೆ ಗ್ರೈಂಡರಲ್ಲಾದರೆ ಈಸಿ ಸ್ನೇಹಿತರೆ, ಒಮ್ಮೆಲೆ ಹಾಕಿ ಅದರಷ್ಟಕ್ಕೆ ಅದು ರುಬ್ತಾ ಇರ್ತದೆ. ಇಲ್ಲಿ ನೋಡಿ, ಚೆನ್ನಾಗಿ ತೊಳೆದ ನಂತರ ನಾನು ಅದರಲ್ಲಿದ್ದಂತಹ ನೀರನ್ನು ಬಸ್ದು ನಾನು ಒಂದು ಲೋಟ ಏನು ಅನ್ನವನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ನಾಲ್ಕು ಲೋಟ ಅಕ್ಕಿಗೆ ಒಂದು ಲೋಟ ಬೇಯಿಸಿದಂತಹ ಅನ್ನವನ್ನು ಹಾಕ್ತೇನೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೇನೆ. ಅನ್ನ ಏನಕ್ಕೆ ಹಾಕುದಂತ ಹೇಳಿದರೆ, ಅದು ಅನ್ನ ಹಾಕದಿದ್ರೂ ಸಾಫ್ಟ್ ಬರ್ತದೆ, ಅನ್ನ ಹಾಕಿದರೆ ಇನ್ನೂ ಕೂಡ ಅದು Pundi ತುಂಬ ಸಾಫ್ಟಾಗಿ ಬರ್ತದೆ. ಅದಕ್ಕೋಸ್ಕರ ನಾನು ಹಾಕ್ತೇನೆ. ಹಾಕದಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ, ಗಟ್ಟಿ ಆಗೋದಿಲ್ಲ, ಸ್ವಲ್ಪ ಗಟ್ಟಿ ಆಗ್ತದೆ ಅಷ್ಟೇ. ಅದು ಬಿಟ್ಟರೆ ಅನ್ನ ಹಾಕಿದರೆ ತುಂಬ ಮೆದು ಮೆದು ಇರ್ತದೆ ಸ್ನೇಹಿತರೆ. ಮಿಕ್ಸಿಯಲ್ಲೂ ರುಬ್ಬೋದು, ಗ್ರೈಂಡರಲ್ಲೂ ರುಬ್ಬೋದು. ನೋಡಿ, ಇಷ್ಟು ಗಟ್ಟಿಯಾಗಿ ನಾವು ರುಬ್ಬಬೇಕು. ನೋಡಿ, ಈ ರೀತಿಯಾಗಿ ಇರಬೇಕು. ನಾವು ಕಡೆದಂತಹ ಮಸಾಲೆ ಯಾವುದೇ ಕಾರಣಕ್ಕೂ ನಮ್ಮ ಕೈಯಲ್ಲಿ ಅಂಟಬಾರ್ದು. ಇದು ನೋಡಿ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಈ ರೀತಿಯಾಗಿ ಬರಬೇಕು. ಈ ರೀತಿಯಾಗಿ ಬಂತ ಇದು ಪರ್ಫೆಕ್ಟ್ ಅಂತ ಅರ್ಥ. ಇನ್ನು ನಿಮಗೆ ಯಾವ ಸೈಜಲ್ಲಿ ಉಂಡೆ ಬೇಕು ನೋಡಿ, ಆ ರೀತಿಯಾಗಿ ರೌಂಡ್ ರೌಂಡಾಗಿ ಮಾಡಿ, ನಡುವಲ್ಲಿ ಒಂದು ಹೋಲ್ ಮಾಡಿ. ಕೆಲವು ಕಡೆ ಆ ಮಿಡ್ಲಲ್ಲಿ ಹೋಲ್ ಮಾಡ್ತಾರೆ, ಕೆಲವು ಕಡೆ ಮಿಡ್ಲಲ್ಲಿ ಹೋಲ್ ಮಾಡುವುದಿಲ್ಲ. ನಮ್ಮ ಅಮ್ಮನ ಕ ಮನೆಯಲ್ಲಿ ಈ ರೀತಿ ಮಾಡಿದಾಗ ಮಿಡ್ಲಲ್ಲಿ ಹೋಲ್ ಮಾಡೋದಿಲ್ಲ. ನಮ್ಮ ಗಂಡನ ಮನೆಯಲ್ಲಿ, ನನ್ನ ಅತ್ತೆ ಮನೆಯಲ್ಲಿ ಈ ರೀತಿ ಹೋಲ್ ಮಾಡ್ತಾರೆ. ಅದು ಯಾಕೆ ಅಂತ ನಂಗೆ ಗೊತ್ತಿಲ್ಲ ಸ್ನೇಹಿತರೆ, ಅದರ ಬಗ್ಗೆ ಒಂದು ಚ ಏನೋ ಹಿಸ್ಟ್ರಿ ಇರಬಹುದು. ನೋಡಿ, ಈ ರೀತಿಯಾಗಿ ಹೋಲ್ ಮಾಡಬೇಕು ಅಂತ ಹೇಳ್ತಾರೆ. ಇದು ನನ್ನ ಅತ್ತೆ ಹೇಳಿದ್ದು ನನಗೆ, ಹಾಗಾಗಿ ನಾನು ಅದನ್ನು ಫಾಲೋ ಮಾಡ್ತೇನೆ. ನೋಡಿ, ಈ ರೀತಿಯಾಗಿ ಯಾವ ಸೈಜಲ್ಲೂ ಬೇಕಾದರೂ ಮಾಡ್ಬೋದು, ದೊಡ್ಡ ಸೈಜ್, ಸಣ್ಣ ಸೈಜ್, ನಿಮ್ಮ ನಿಮಗೆ ಯಾವ ಸೈಜ್ ಕಂಫರ್ಟ್ ಅಂತ ಅನಿಸ್ತದೆ ಆ ರೀತಿ. ನೋಡಿ, ಈ ರೀತಿಯಾಗಿ ರೌಂಡ್ ರೌಂಡ್ ಬಾಲ್ ಥರ ಮಾಡಿ ಮಾಡಿದರೆ ಆಯಿತು ಸ್ನೇಹಿತರೆ. ಫೈನಲಿ ಈ ರೀತಿಯಾಗಿ ರೌಂಡ್ ರೌಂಡ್ ಮಾಡೋದು. ಇಡ್ಲಿ ಪಾತ್ರೆಯಲ್ಲಿ ನಾವು ಹೇಗೆ ಇಡ್ಲಿಯನ್ನು ಬೇಯಿಸ್ತೇವೆ ನೋಡಿ, ಅದೇ ರೀತಿ ಬೇಯಿಸ್ತಾ ಬೇಯಿಸೋದು. ಅಂದರೆ ನೋಡಿ, ನಾನು ಈಗ ರೌಂಡ್ ಈ ರೀತಿಯಾಗಿ ಮಾಡಿಟ್ಟಿದ್ದೆ ನೋಡಿ, ಒಂದು ಪಾತ್ರೆಗೆ ತೆಗೆದಿಟ್ಟಿದ್ದೇನೆ. ಸಾರಿ, ಒಂದು ಪಾತ್ರೆ, ಇದು ಬಟ್ಲಲ್ಲಿ ಇಟ್ಟಿದ್ದೇನೆ, ಪಾತ್ರೆ ಅಲ್ಲ ಇದು ಬಟ್ಲು. ಬಟ್ಲಲ್ಲಿ ನಾನು ರೌಂಡ್ ಮಾಡಿ ಇಟ್ಟಿದ್ದೇನೆ. ಈಗ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ನಾವು ಇಡ್ಲಿ ಬೇಯಿಸುವಂತಹ ಪಾತ್ರೆ ಇದೆ ನೋಡಿ, ಅದಕ್ಕೆ ನಾವು ನೀರನ್ನು ಹಾಕ್ತೇವೆ. ನಾವು ಇವಾಗ ಇಡ್ಲಿ ಬೇಯಲಿಕ್ಕೆ ಹೇಗೆ ನೀರು ಹಾಕ್ತೇವೋ ಅದೇ ರೀತಿ ನೀರನ್ನು ಹಾಕಿ, ಎಷ್ಟು ಬೇಕೋ ಒಂದು ಅರ್ಧ ಗಂಟೆ ಬೇಯಲಿಕ್ಕೆ ಎಷ್ಟು ಬೇಕು ನೋಡಿ ನೀರು, ಅಷ್ಟನ್ನು ಹಾಕಿ ಅದರ ಮೇಲ್ಭಾಗದ ಬಾಯಿ ಮುಚ್ಚಳ ಮುಚ್ಚಿ ನಾನಿಲ್ಲಿ ರೌಂಡ್ ಮಾಡಿದಂತಹ ಏನು ಪುಂಡಿಯನ್ನು ಅದಕ್ಕೆ ಹಾಕಿ ನೋಡಿ, ಏನು ಒಂಚೂರು ಹೊಡೆಯುವುದಿಲ್ಲ, ಪುಡಿಯಾಗುವುದಿಲ್ಲ ಅಥವಾ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ನೋಡಿ, ಹೀಗೆ ಈ ರೀತಿಯಾಗಿ ಇಟ್ಟು ಅದರ ಬಾಯಿ ಮುಚ್ಚಳ ಮುಚ್ಚಿ ಅರ್ಧ ಗಂಟೆ ಬೇಯಿಸಿದರೆ ನಮ್ಮ Pundi ರೆಡಿ ಸ್ನೇಹಿತರೆ.
ನಿಮ್ಮ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿದೆ ಎಂದು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಧನ್ಯವಾದಗಳು.